ದಾವಣಗೆರೆ ಲೋಕಸಭಾ ಕ್ಷೇತ್ರದ ದಾವಣಗೆರೆ ಸಿಟಿದಾಗಿರುವಂತಹ ಎಸ್ ಎಸ್ ಆಸ್ಪತ್ರೆ ಹತ್ರ ನಾವಿದ್ದೀವಿ. ಈಗ ರಾಹುಲ್ ಗಾಂಧಿ, ಮೋದಿ ಅಂದಾಗ ನಿಮ್ಮ ಆಯ್ಕೆ ಯಾವ್ದಾಗುತ್ತೆ?
ಮೋದಿ ಆಗ್ಬೋದು.
ಬೇಡ, ಅದು ಬಿಜೆಪಿನೇ ಬರ್ಲಿ ಅಂತ.
M L A seat S S Mallikarjun ಅವ್ರು.
ಬೇರೆ ಪಾರ್ಟಿಯವರು ನೋಡಿಲ್ಲ. ಅವ್ರು ಬಂದು ಕ್ಯಾನ್ವಾಸಿಗೆ ಒಂದ್ ಕ್ಯಾನ್ವಾಸಿಗೆ ಬಂದ್ರಪ್ಪ ಅಂದ್ರೆ ಇಡೀ ವರ್ಷನೂ ಕಾಣೋದಿಲ್ಲ ಅವರು.
ನರೇಂದ್ರ ಮೋದಿ ಅವ್ರು ಬರ್ಬೇಕು ಮೇಡಮ್ ಅವ್ರೆ.
ಮೋದಿ ನೋಡಿಕೆ ಮೋದಿ ಕಡೆಯಿಂದಲೇ ಓಟ್ ಹಾಕ್ತೀವಿ.
ಯಾಕೆ ಬಿಜೆಪಿ?
ನಾವು ಯಾವಾಗ್ಲೂ ಬಿಜೆಪಿ.
ಕಾಂಗ್ರೆಸ್ನವ್ರೇನು ತಿಂತಾ ಇಲ್ವಲ್ಲ, ಅದಕ್ಕೆ ಬಿಜೆಪಿ ಸೇರ್ಕೋತಾರ. ಕಾಂಗ್ರೆಸ್ನವ್ರೇನು ತಿಂತಾ ಇಲ್ವಲ್ಲ, ಅದಕ್ಕೆ ಬಿಜೆಪಿ ಸೇರ್ಕೋತಾರ.
ಕಾಂಗ್ರೆಸ್ ಏನು ಎಲ್ಲ ನಮ್ ತಲೆ ಮೇಲೆ ಸಾಲ ಹಾಕೈತಿ ಈಗ.
ನಮ್ದು ಕಾಂಗ್ರೆಸ್.
ನಮ್ಮ ದೇಶ ಮತ್ತೆ ಮುಂದೆ ಆಗ್ಬೇಕಂದ್ರೆ ನಮಗೆ ಮೋದಿ ಬರ್ಲೇಬೇಕು.
ದಾವಣಗೆರೆ ಲೋಕಸಭಾ ಕ್ಷೇತ್ರದ ದಾವಣಗೆರೆ ಸಿಟಿದಾಗಿರುವಂತಹ ಎಸ್ ಎಸ್ ಆಸ್ಪತ್ರೆ ಹತ್ರ ನಾವಿದ್ದೀವಿ. ಇಲ್ಲಿನ ಮಂದಿ ಎಲೆಕ್ಷನ್ ಬಗ್ಗೆ ಏನ್ ಹೇಳ್ತಾರೋ ಕೇಳೋಣ ಬರ್ರಿ. ಲೋಕಸಭಾ ಕ್ಷೇತ್ರದಿಂದ ಯಾರು ವಿನ್ ಆಗ್ಬೋದು ಸರ್?
ಮೇಡಮ್, ಮಲ್ಲಣ್ಣವರು.
ಹೆಂಗ್ ಹೇಳ್ತೀರಾ?
ಅವರೇ ಮೇಡಮ್ ಬರೋದು.
ಬೇರೆ ಪಾರ್ಟಿ ಬರ್ಲಿಕ್ಕಿಲ್ವಾ?
ದಾವಣಗೆರೆಯಲ್ಲಿ ಬರಲ್ಲ ಮೇಡಮ್, ಯಾಕಂದ್ರೆ ಅವರು ಚೆನ್ನಾಗಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ.
ನಿಮ್ದು ಎಲೆಕ್ಷನ್ ವಿಚಾರ ಏನೈತಿ ಸರ್? ಇಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಯಾರು ಗೆಲ್ಬೋದು?
ಮಲ್ಲಣ್ಣವ್ರು.
ಹೆಂಗೆ?
ಗೆಲ್ತಾರ, ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಂಡ್ ಕೊಟ್ಟಾರ.
ಬೇರೆ ಪಾರ್ಟಿದವರು?
ಬೇರೆ ಪಟ್ಟ ಕಂಡೇ ಇಲ್ಲ.
ನಮ್ಮ ದಾವಣಗೆರೆಯಲ್ಲಿ ಎಸ್ ಎಸ್ ಮಲ್ಲ ಮಲ್ಲ ಮಲ್ಲಿಕಾರ್ಜುನ್ ಅವರೇ ಬರೋದು ಮೇಡಮ್ ಇಲ್ಲಿ ಪಕ್ಕ. ಬೇರೆ ಪಾರ್ಟಿಯವರು ನೋಡಿಲ್ಲ. ಅವ್ರು ಬಂದು ಕ್ಯಾನ್ವಾಸಿಗೆ ಒಂದ್ ಕ್ಯಾನ್ವಾಸಿಗೆ ಬಂದ್ರಪ್ಪ ಅಂದ್ರೆ ಇಡೀ ವರ್ಷನೂ ಕಾಣೋದಿಲ್ಲ ಅವರು, ಯಾರು ಕಾಣೋದಿಲ್ಲ ಇಲ್ಲಿ. ಮಲ್ಲಣ್ಣವರೇ ಕಾಣೋದಿಲ್ಲ.
ಅವ್ರು ಬಂದ್ರೆ ಅಭಿವೃದ್ಧಿ ಕೆಲಸ ಆಗ್ತಾ ಬಂತೀರಾ?
ಆಗ್ತಿದೆ ಮೇಡಮ್, ಆಗ್ತಿಲ್ಲ ಅನ್ನೋದಕ್ಕಿಲ್ಲ, ಆಗ್ತಿದೆ.
ಕ್ಷೇತ್ರದಿಂದ
ದ- ಇಲ್ಲಿ ದಾವಣಗೆರೆಯಲ್ಲಿ M L A seat S S Mallikarjun ಅವ್ರು ಗೆಲ್ತಾರೆ. ಯಾಕಂದ್ರೆ ದಾವಣಗೆರೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಕೇಂದ್ರದಲ್ಲಿ ಬಿಜೆಪಿ ಪಾರ್ಟಿ ಬರುತ್ತೆ ಮೇಡಮ್. ಯಾಕಂದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಅವ್ರು ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಒಂದು ಓಟ್ ಹಾಕ್ತಾರೆ. ಇಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಒಳ್ಳೆ ಕೆಲಸ ಮಾಡಿದ್ರು, ಎಸ್ ಎಸ್ ಮಲ್ಲಿಕಾರ್ಜುನ್ ಮುಖ ನೋಡ್ಕೊಂಡು ಇಲ್ಲಿ ಅವ್ರು ಬೇಕಂತ.
ಎಂ ಪಿ ಎಲೆಕ್ಷನ್
ಅದೇ ಎಂ ಪಿ ಎಲೆಕ್ಷನ್ ಕೇಂದ್ರದ ದೇಶದ ಭದ್ರತೆಯನ್ನು ನೋಡ್ತಾರೆ ಮೇಡಮ್ ಅವರೇ ಜನ. ಈಗ ದೇಶದ ಭದ್ರತೆ ನೋಡ್ತಾರೆ. ಈಗ ಕಾಂಗ್ರೆಸ್ನವರು ಎಷ್ಟು ವರ್ಷ ಆಡಳಿತ ನಡೆಸಿದ್ರು, ಎಪ್ಪತ್ತು ವರ್ಷ ಆಡಳಿತ ನಡೆಸಿದ್ರು. ಏನ್ ಭದ್ರ ಕೊಟ್ಟೆ? ರೋಟಿ ಮಕಾನ್ ಖಾನ ಅಂತಂತಂದ್ರೆ ಅಲ್ಲಿ ಬಡವ್ರಿಗೆ? ಈಗ ಇಲ್ಲಿ ನಮ್ಮ ಆಟೋ ಚಾಲಕರು ಯಾರ ಮನೆ ಇದೆ ಅಮ್ಮ? ಎಷ್ಟು ವರ್ಷ, ಎಪ್ಪತ್ತು ವರ್ಷದಿಂದ ಮಕಾನ್ ಅದು ಬ- ಮನೆ ಎಲ್ಲ ಕೊಡ್ತೀವಿ ಅಂತ ಎಲ್ಲಿ ಕೊಟ್ಟಿಲ್ಲ. ಸುಮ್ಮನೆ ಅದೆಲ್ಲ ಆಶ್ವಾಸನೆ, ಆಶ್ವಾಸನೆ ಅವೆಲ್ಲ ಹೇಳಕ್ಕೆ ಆಶ್ವಾಸನೆ ಅವೆಲ್ಲ. ಈಗ ನಾವು ದೇಶದ ಭದ್ರತೆ ನೋಡ್ತೀವಿ ಮೇಡಮ್ ಅವರೇ. ನರೇಂದ್ರ ಮೋದಿ ಅವ್ರು ಬರ್ಬೇಕು ಮೇಡಮ್ ಅವರೇ.
ಇಲ್ಲಿ ಈಗ ಬಿಜೆಪಿ ಬರುತ್ತೆ ಮೇಡಮ್. ಎಲ್ಲರೂ ಸಮೀಕ್ಷೆ ಪ್ರಕಾರ ಈಗ ಮೋದಿ ಅವರು ಬರಲೇಬೇಕು. ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ, ಗಡಿ ಬಾಡ್ನಲ್ಲಿ ಎಲ್ಲ ಚೆನ್ನಾಗಿರ್ಬೇಕಂದ್ರೆ ಮೋದಿ ಬರ್ಬೇಕು. ಮೋದಿನೇ ಬರ್ತಾರೆ ಮೇಡಮ್.
ಲೋಕಲ್ ಲೀಡರ್ ಓಟ್ ಹಾಕ್ತೀರಾ, ಸೆಂಟ್ರಲ್ ನೋಡ್ ಹಾಕ್ತೀರಾ?
ನಾವು ಸೆಂಟ್ರಲ್ ನೋಡಿ ಹಾಕ್ಬೇಕು.
ಲೋಕಲ್ ಲೀಡರ್ ಕೆಲಸ ಮಾಡಿದಾರ?
ಸ್ವಲ್ಪ ಮಾಡಿರ್ತಾರೆ, ಆದ್ರೆ ಈಗ ನಾವು ಹಾಕ್ತಾ ಇರೋದು ಬಿಜೆಪಿಗೆ. ಮೋದಿ ನೋಡಿಕೆ ಮೋದಿ ಕಡೆಯಿಂದಲೇ ಓಟ್ ಹಾಕ್ತಾ ಇದ್ದೀವಿ.
ಈಗ ರಾಹುಲ್ ಗಾಂಧಿ, ಮೋದಿ ಅಂದಾಗ ನಿಮ್ಮ ಆಯ್ಕೆ ಯಾವ್ದಾಗುತ್ತೆ?
ಮೋದಿ ಆಗ್ಬೋದು.
ನಮಗೆ ದೇಶಕ್ಕೆ ಮೋದಿನೇ ಬೇಕು ಮೇಡಮ್.
ಯಾಕೆ?
ಯಾಕೆ ನಮ್ಮ ದೇಶ ಒಳ್ಳೇದಾಗ್ಲಿ ಅಂತ ಹೇಳಿ, ಅದಕ್ಕೋಸ್ಕರ ನಮಗೆ ಒಳ್ಳೇದಾಗಲಿ.
ಕಾಂಗ್ರೆಸ್ ಬಂದ್ರೆ ಏನಾಗುತ್ತೆ ಸರ್?
ಕಾಂಗ್ರೆಸ್ ಬಂದು ನಮಗೆ ಅಷ್ಟು ಇದಾಗಲ್ಲ. ಅವ್ರು ಕೆಲವು ಎರಡ್ ಸಾವಿರ ಕೊಡ್ಬೋದು, ಇವತ್ತು ನಾಳೆ ಅಷ್ಟೇ ಅದು. ಇದು ಅದಕ್ಕೋಸ್ಕರ ಓಟ್ ಹೊಡಿಕರ್ತಾರೆ ಅವ್ರು. ನಮ್ಮ ದೇಶ ಮತ್ತೆ ಮುಂದೆ ಆಗ್ಬೇಕಂದ್ರೆ ನಮಗೆ ಮೋದಿ ಬರ್ಲೇಬೇಕು.
ಮೇಡಮ್, ಯಾರು ಬರ್ತಾರೆ ದಾವಣಗೆರೆ ಲೋಕಸಭಾ ಕ್ಷೇತ್ರಕ್ಕೆ?
ಬಿಜೆಪಿ ಬರ್ಬೋದು ಮೇಡಮ್.
ಹೆಂಗ್ ಹೇಳ್ತೀರಾ?
ಈ ಸರಿ ಅದೇ ಬರುತ್ತಂತೆ ಪಕ್ಕ ಇದೆ.
ಈಗ ಕಾಂಗ್ರೆಸ್ನವ್ರು ಐದ್ ಗ್ಯಾರಂಟಿ ಎಲ್ಲ ಕೊಟ್ಟಾರ, ಬಸ್ ಫ್ರೀ, ಎರಡ್ ಸಾವಿರ ರೂಪಾಯಿ.
ನಮ್ಗೆ ಯಾವ್ದು ಬೇಡ ಮೇಡಮ್. ಇವಾಗ ಬಂದಿದೆ ರೇಷನ್ ಕಾರ್ಡ್ ಇಲ್ಲ ಮೊದ್ಲೇ ನಮ್ಮ ಹತ್ರ, ಅದ್ ಯಾವ್ದು ಸ್ಕೀಮ್ ತಗೊಂಡಿಲ್ಲ ನಾವು. ಹಂಗಾಗಿ ಬೇಡ, ಅದು ಬಿಜೆಪಿನೇ ಬರ್ಲಿ ಅಂತ.
ಬಿಜೆಪಿ.
ಯಾಕೆ ಬಿಜೆಪಿ?
ನಾವು ಯಾವಾಗ್ಲೂ ಬಿಜೆಪಿ.
ಕಾಂಗ್ರೆಸ್ನವ್ರದ್ದೇನು ತಿಂತಾ ಇಲ್ವಲ್ಲ, ಅದಕ್ಕೆ ಬಿಜೆಪಿ ಸೇರ್ಕೋತಾರ. ನಮ್ಮದ್ ಕಾಂಗ್ರೆಸ್.
ಯಾಕೆ?
ಅವ್ರು ಯಾವಾಗ್ಲೂ ನಾವ್ ಯಾವಾಗ್ಲೂ ಅದಕ್ಕೆ ಹಾಕ್ತಾ ಇರೋದು, ಕಾಂಗ್ರೆಸ್ ನಮಗ್ ಮುಂದೆ. ಯಾಕೆ ಹೇಳು, ಮೊದ್ಲಿಂದ ಇಂದಿರಾ ಗಾಂಧಿ ಕಾಲದಿದ್ದಲ್ಲೂ ನಮ್ಮ ಅಮ್ಮ ತಿಂದಿದಾರ, ಅದ್ರಿಂದ ನಿಯತ್ನಿಂದ ಹಾಕೋದು, ಸರಿನಾ?
ನಿಮಗ್ ಬಂದಿಲ್ವಾ ಎರಡ್ ಸಾವಿರ ರೂಪಾಯಿ?
ಇಲ್ಲ, ಬಂದಿಲ್ಲ ಮೇಡಮ್.
ಅದಕ್ಕಾಗಿ ಬಿಜೆಪಿನ?
ಬಿಜೆಪಿ ಯಾವಾಗ್ಲೂ ಬಿಜೆಪಿನೇ ಬರ್ಲಿ ಅಂತ, ಒಳ್ಳೆ ಕೆಲಸ ಮಾಡಿತ್ತೆ ಅಂತ. ಕಾಂಗ್ರೆಸ್ ಏನು ಎಲ್ಲ ನಮ್ ತಲೆ ಮೇಲೆ ಸಾಲ ಹಾಕೈತಿ ಈಗ, ಅದಕ್ಕೆ ನಾವು ಕಾಂಗ್ರೆಸ್ಸಿಗೆ ಹಾಕಲ್ಲ ಈ ಸಲ, ಬಿಜೆಪಿಗೆ ಹಾಕ್ತೀವಿ.
ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಯಾವ ಯಾಕೆ ಬಿಜೆಪಿ?
ಬಿಜೆಪಿ ಬಂದ್ರೆ ಚೆನ್ನಾಗಿ. ಬಿಜೆಪಿ ಬಂದ್ರೆ ನಮಗೆ ಎಲ್ಲ ಒಳ್ಳೆ, ಎಲ್ಲ ರೇಟ್ ಎಲ್ಲ ಕಮ್ಮಿ ಆಗ್ತವೆ. ಬೇಳೆ ಗಿಳೆ ಎಲ್ಲ ರೇಟ್ ಆಗಿದಾವೆ, ಎಲ್ಲ ರೇಟ್ ಕಮ್ಮಿ ಆಗ್ತವೆ.
ಕಾಂಗ್ರೆಸ್ ಅವ್ರು ಬಂದ್ರೆ ಏನಾಗುತ್ತೆ ಸರ್?
ಎಲ್ಲ ರೇಟ್ ಆಗಿದೆ ಮೇಡಮ್ ಈಗ.
ರೇಟ್ ಕಡಿಮೆ ಆಗ್ಬೇಕಂದ್ರೆ ಬಿಜೆಪಿ ಬರ್ಬೇಕ್ರಿ ಸರ್ ದಾವಣಗೆರೆ ಲೋಕಸಭಾದಿಂದ.
ಬಿಜೆಪಿ
ಬಿಜೆಪಿ.
ಯಾಕೆ ಬಿಜೆಪಿ?
ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ.
ಹೌದಾ? ಮತ್ತೀಗ ಬಸ್ ಫ್ರೀ ಎರಡ್ ಸಾವಿರ ರೂಪಾಯಿ ನಿಮ್ಗೂ ಸಿಕ್ಕಿಲ್ಲ?
ನಮಗೆ ನಮಗೇನ್ ಯೂಸ್ ಇಲ್ರಿ. ಅದೇ ಮಾಡಿದ್ರು ಬಿಟ್ರು ಒಂದೇ ಆಗ್ಬಿಟ್ಟೈತಿ. ಈ ಸುಮ್ನೆ ಜನ ತುಂಬ್ಕೊಂಡ್ ಹೋಗ್ತಾರೆ ಎಲ್ಲಿ ಬೇಕ ಅಲ್ಲಿಗೆ. ಹಂಗಾಗಿ ಆ ಉಪಯೋಗ ನಮಗೇನ್ ಇಷ್ಟ ಇಲ್ರಿ. ಆತರ ಮಾಡಿರೋದ್ ಇಷ್ಟ ಇಲ್ಲ.
ನಮ್ದು ಕಾಂಗ್ರೆಸ್. ಕಾಂಗ್ರೆಸ್ನವ್ರು ಸ್ವಲ್ಪ ಉಪಯೋಗ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ. ನಾವೇನೇನು ಉಪಯೋಗ ಪಡ್ಕೊಂಡಿಲ್ಲ, ಎರಡ್ ಸಾವಿರ ರೂಪಾಯಿ ಏನು ಬಂದಿಲ್ಲ. ಆ ಜನಗಳಿಗೆ ಸ್ವಲ್ಪ ನೆ- ಇದು ಆ, ಬ- ಬ- ಸಾರಿಗೆ ಸಂಪರ್ಕ ಮಾಡ್ತಾ ಇದ್ದಾರೆ. ಏನೋ ದೇಶದ್ ನೋಡಕ್ ಹೋದೆ ಅಂದ್ರೆ ಬಿಜೆಪಿ ಚೆನ್ನಾಗಿ ಅಂತ ಅನ್ಸುತ್ತೆ. ಆ, ಮ್, ಪ್ರಧಾನ ಹಂಗ ಹೇಳಕ್ ಆಗಲ್ಲ ಮೇಡಮ್. ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತೆ ಸರ್?
ನಾವೆಲ್ಲ ಬಿಜೆಪಿ ಫಾಲೋವರ್ಸ್ ಮೇಡಮ್, ಬಿಜೆಪಿಗೆ ಮಾಡ್ತೀವಿ.
ಯಾಕೆ ಬಿಜೆಪಿ ಸರ್?
ಇವತ್ತು ದೇಶದ ಎಲ್ಲ ಇಡೀ ದೇಶನೇ ಇವತ್ತು ಮೋದಿ ಅನ್ನಕರ ಮತ್ತೆ ನಾವು ಮೋದಿ ಮಾಡೋ ಕೆಲ್ಸಗಳನ್ನ ಮೆಚ್ಚಿ ನಾವೆಲ್ಲ ಇಲ್ಲ, ಚೇಂಜ್ ಬೇಕಂತ ಸರ್ ನಮ್ಮ ಮೋದಿ.
ಚೇಂಜ್ ಬೇಕನ್ಸಲ್ವಾ? ರಾಹುಲ್ ಗಾಂಧಿ, ಮೋದಿ ಅಂತ ನಿಮ್ಮ ಆಯ್ಕೆ ಯಾವ್ದು ಸರ್?
ನಮ್ಮ ಮೋದಿ ಮೇಡಮ್.
ಇದು ದಾವಣಗೆರೆ ಮಂದಿ ಮಾತಾಗಿದ್ರಿ. ದಾವಣಗೆರೆದ ಎಸ್ ಎಸ್ ಹಾಸ್ಪಿಟಲ್ ಕಡೆ ಇರೋ ಜನ ಈ ಸಾರಿ ನಾವು ವಿಚಾರ ಮಾಡಿ ವೋಟ್ ಮಾಡ್ತೀವಿ, ಅಭಿವೃದ್ಧಿ ವಿಚಾರ ಇಟ್ಕೊಂಡು ಎಲೆಕ್ಷನ್ ನಲ್ಲಿ ಸರಿಯಾದ ವ್ಯಕ್ತಿಯನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣಂತ್ರಿ.